ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಪ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ನಮಸ್ಕಾರ ಸಾರ್. ನಾವು ನಿಮಗಾಗೇ ಎದುರು ನೋಡುತ್ತಿದ್ದೇವೆ. ನಾನು ಚಂದ್ರಮೋಹನ್, ಈ ಸಂಘದ ಜಂಟಿ ಕಾರ್ಯದರ್ಶಿ. ಸಾರ್, ಈ ಕಡೆ. ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಈಗಷ್ಟೇ ಬಂದ ಖ್ಯಾತ ನಟ ವೀರಕುಮಾರ್ ಅವರೊಂದಿಗೆ ಒಳಗೆ ಹೋಗಿದ್ದಾರೆ. ಮುಖ್ಯಮಂತ್ರಿಗಳು ಕಾರಣಾಂತರದಿಂದ ತಮ್ಮ ಕಾರ್ಯಕ್ರಮ ರದ್ದು ಮಾಡಿದ್ದಾರೆ. ಏನೂ ಮಾತನಾಡದೆ ಸುಮ್ಮನೆ ನಡೆದಿದ್ದರು ಪ್ರೊಫೆಸರ್. ಪಾಪ, ಅವರಿಗೇನೋ ಮುಜುಗರ ಇದ್ದಂತಿತ್ತು. ಎಂದೂ ಅವರು ಈ ರೀತಿಯ ಸನ್ಮಾನ ಸಮಾರಂಭಕ್ಕೆ ಹೋದವರಲ್ಲ. ಹೊರಡುವ ಮುನ್ನ ರಾಧಿಕಾಳನ್ನು ಕೇಳಿದ್ದರು, ರಾಧಿಕಾ, ನೀನು ಎಂದಾದರೂ ಸನ್ಮಾನ ಸಮಾರಂಭ ನೋಡಿದ್ದೀಯಾ? ಅಲ್ಲಿ ನಾನೇನು ಮಾಡಬೇಕು? ಪ್ರೊಫೆಸರ್, ಈ ಪ್ರಶ್ನೆ ನೀವು ಎರಡು ದಿನ ಮುಂಚೆ ಕೇಳಬೇಕಿತ್ತು ತಯಾರಿ ನಡೆಸಲು. ಈಗ ಉಳಿದಿರುವುದು ಬರೀ ಹದಿನೈದು ನಿಮಿಷ. ನೀವು ಈಗ ನೇರವಾಗಿ ಸಮಾರಂಭಕ್ಕೆ ಹೋದರೆ ಅಲ್ಲಿ ಎಲ್ಲ ತಾನಾಗೇ ತಿಳಿಯುತ್ತದೆ. ಇನ್ನೇನು ಹೇಳಿಯಾಳು ಅವಳು? ಕೊನೆಗೂ ಪ್ರೊಫೆಸರ್ ಡಯಾಸ್ ಹತ್ತಿದರು. ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಸ್ತಲಾಘವವಿತ್ತು ಬರಮಾಡಿಕೊಂಡರು. ಉಳಿದಿಬ್ಬರು ಸನ್ಮಾನಿತರಿಗೆ ಪರಿಚಯಿಸಿ ನಂತರ ಅವರನ್ನೂ ಕುಳ್ಳಿರಿಸಿದರು. ಪ್ರೊಫೆಸರ್ಗೆ ಈಗ ಅನ್ನಿಸಿರಬೇಕು, ತಾವು ರಾಧಿಕಾಳ ಮಾತು ಕೇಳಿ ವೇಷ ಬದಲಿಸಿ ಬಂದಿದ್ದರೆ ಚೆನ್ನಾಗಿತ್ತೆಂದು. ತಮ್ಮ ಬಲಕ್ಕೆ ಖ್ಯಾತ ನಟ ವೀರಕುಮಾರ್ ಅದ್ದೂರಿ ಸೂಟಿನಲ್ಲಿದ್ದರು. ಎಡಕ್ಕೆ ಖ್ಯಾತ ಕಥೆಗಾರ ವಿಶ್ವನಾಥರು ಅಪ್ಪಟ ಬಿಳುಪಿನ ರೇಷ್ಮೆ ಜುಬ್ಬ ಧೋತಿ ತೊಟ್ಟು ಹಣೆಗೆ ಕುಂಕುಮ ಧರಿಸಿದ್ದರು. ತಮ್ಮನ್ನು ಒಮ್ಮೆ ನೋಡಿಕೊಂಡರು. ತಮ್ಮನ್ನು ರಾಧಿಕಾಳು ಹರಳೆಣ್ಣೆಗೆ ಹೋಲಿಸಿದ್ದು ಸರಿಯೆನಿಸಿತು. ಈಗ ಅವರು ಜೇನುತುಪ್ಪವಾಗಲು ವೇಳೆ ಮೀರಿತ್ತು. ಮೈಕಿನಿಂದ ಹೊರಟ ಧ್ವನಿ ಯೋಚನಾಲಹರಿಯಲ್ಲಿದ್ದ ಪ್ರೊಫೆಸರ್ರವರನ್ನು ಎಚ್ಚರಿಸಿತ್ತು. ಸಂಘದ ಅಧ್ಯಕ್ಷರು ಮಾತನಾಡುತ್ತಿದ್ದರು.
ಇಂದಿನ ಸಮಾರಂಭದ ಮಾನ್ಯ ಅತಿಥಿಗಳೇ, ಮಹಿಳೆಯರೇ, ಮಹನೀಯರೇ, ನಮ್ಮ ಸಂಘದ ಎಂಟನೇ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಮತ್ತು ರಾಷ್ಟ್ರಕ್ಕೆ ವಿವಿಧ ಕ್ಷೇತ್ರಗಳಲ್ಲಿ ಅಮೋಘ ಸೇವೆ ಸಲ್ಲಿಸಿರುವಂತಹ ಮೂರು ಮಹಾಪುರುಷರಿಗೆ ಮತ್ತು ನಿಮ್ಮೆಲ್ಲರಿಗೆ ನಮ್ಮ ಸಂಘದ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಭವನದ ತುಂಬೆಲ್ಲ ಚಪ್ಪಾಳೆ ಸದ್ದು, ಜೊತೆಗೆ ಬಾಲ್ಕನಿಯ ಕಡೆಯಿಂದ ಹೋ ಎಂಬ ಕೂಗು ಮೂಡಿಬರುತ್ತದೆ. ಬಣ್ಣ ಬಣ್ಣದ ಮಾತುಗಳಿಂದ ಕೂಡಿದ ಅಧ್ಯಕ್ಷರ ಸ್ವಾಗತ ಭಾಷಣ ಮುಗಿದು ಸನ್ಮಾನ ಸಮಾರಂಭ ಮುಂದುವರಿಯುತ್ತದೆ. ಮುಖ್ಯಮಂತ್ರಿಗಳ ಪರವಾಗಿ ಬಂದಿದ್ದ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಂದ ಮೂವರಿಗೂ ಸನ್ಮಾನ ನಡೆಯುತ್ತದೆ. ಈಗ ಸಂಘದ ಕಾರ್ಯದರ್ಶಿಗಳು ಮಾತನಾಡುತ್ತಾರೆ. ಮಹನೀಯರೇ ಮತ್ತು ಮಹಿಳೆಯರೇ, ನಮ್ಮ ಸಮಾಜಕ್ಕೆ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಸೇವೆ ಸಲ್ಲಿಸಿರುವ ಮೂವರು ಮಹಾ ವ್ಯಕ್ತಿಗಳನ್ನು ಗುರುತಿಸಿ ನಮ್ಮ ಇಡೀ ಸಮಾಜದ ಪರವಾಗಿ ಇಂದು ಅವರನ್ನು ಸನ್ಮಾನಿಸಿರುವುದು ನಮ್ಮ ಸಂಘಕ್ಕೆ ಅತಿ ಹೆಮ್ಮೆಯ ವಿಷಯ. ಈ ಮೂವರು ವ್ಯಕ್ತಿಗಳು ಸಮಾಜಕ್ಕೆ ಕೊಟ್ಟಿರುವ ಕೊಡುಗೆ ಅಪಾರ. ಕಾರ್ಯದರ್ಶಿಗಳ ಭಾಷಣದುದ್ದಕ್ಕೂ ಪ್ರೊಫೆಸರ್ ಅವರು ಒಬ್ಬ ವಿಧೇಯ ವಿದ್ಯಾರ್ಥಿಯು ಉಪಾಧ್ಯಾಯರ ಪಾಠವನ್ನು ಶ್ರದ್ಧೆಯಿಂದ ಕೇಳುವಂತೆ ಕೇಳಿದರು. ಪಾಪ, ಅವರಿಗೆ ಇದೆಲ್ಲ ಹೊಸದು. ಹಿಂದೆಲ್ಲ ಅವರು ವೈಜ್ಞಾನಿಕ ಸಂಸ್ಥೆಗಳಲ್ಲಿ ಫೆಲಿಸಿಟೇಷನ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದರಾದರೂ ಅಲ್ಲಿಯ ಪದ್ಧತಿಯೇ ಬೇರೆಯಾಗಿರುತ್ತಿತ್ತು. ಅಲ್ಲಿಯ ಜನರೂ ಈ ರೀತಿಯವರಾಗಿರುತ್ತಿರಲಿಲ್ಲ. ಅವರಿಗೆ ಈ ವಾತಾವರಣ ಬಹಳವಾಗಿಯೇ ಬೇರೆಯಾಗಿತ್ತು. ಈ ಅನಿರೀಕ್ಷಿತ ಸನ್ನಿವೇಶದಿಂದಾಗಿ ಒಂದು ರೀತಿಯ ಶಾಕ್ಗೆ ಒಳಗಾಗಿದ್ದರು. ಭಾಷಣದುದ್ದಕ್ಕೂ ಅವರು ಗಮನಿಸಿದ ಅಂಶವೆಂದರೆ ಖ್ಯಾತ ಕಥೆಗಾರ ಮತ್ತು ಖ್ಯಾತ ಚಿತ್ರನಟನ ವಿಷಯ ಪ್ರಸ್ತಾಪಿಸಿದಾಗ ಜನ ಸಂತೋಷದಿಂದ ಕೇಕೆ ಹಾಕಿದ್ದು, ಸಿಳ್ಳಿ ಹೊಡೆದದ್ದು, ಅದರಲ್ಲೂ ಬಾಲ್ಕನಿಯ ಜನ ಕುಣಿದು ಕುಪ್ಪಳಿಸಿದ್ದೂ, ಚಿಲ್ಲರೆ ಕಾಸು ಎಸೆದದ್ದೂ ಮತ್ತು ತಮ್ಮದೇ ವಿಷಯ ಪ್ರಸ್ತಾಪಿಸಿದಾಗ ಮೊದಲ ಎರಡು ಸಾಲಿನ ಜನ ಮಾತ್ರ ಚಪ್ಪಾಳೆ ತಟ್ಟಿದ್ದು. ಇದು ಅವರಿಗೆ ಅರ್ಥವಾಗದ ವಿಷಯವಾಗಿತ್ತು. ಕಾರ್ಯದರ್ಶಿಗಳು ಸನ್ಮಾನಿತರನ್ನು ಮಾತನಾಡಲು ಕೇಳಿದಾಗ ಪ್ರೊಫೆಸರ್ ಅವರಿಗೆ ಪ್ರಾಣವೇ ಹೋದಂತಾಯಿತು. ತಮ್ಮ ಸರದಿ ಬಂದಾಗ ಧೈರ್ಯ ಮಾಡಿ ಮೈಕಿನ ಮುಂದೆ ನಿಂತೇ ಬಿಟ್ಟರು. ಅಭಾಸ ವಿಕಾಸ ಸಂಘದ ನುಡಿದ ನಂತರ ಹೊಳೆದಿತ್ತು ಅವರು ಆಡಿದ ತಪ್ಪು ಮಾತು. ಕ್ಷಮಿಸಿ, ಸಂಘದ ಹೆಸರು ಉದ್ದವಾಯಿತೆಂದು ಮೊಟಕು ಮಾಡಿದೆ ಅಷ್ಟೆ. ಮುಂದುವರೆಸಿದರು. ಈ ಸಂಘವು ನಾವು ಮೂವರನ್ನೂ ಸನ್ಮಾನಿಸಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ನನಗೆ ಭಾಷಣ ಮಾಡಲು ಬರದು. ಆದರೆ ನನ್ನ ವೃತ್ತಿಯ ದೃಷ್ಟಿಯಿಂದ ಎರಡೇ ಎರಡು ಮಾತು ಹೇಳಬಯಸುತ್ತೇನೆ. ಈ ಸಮಾರಂಭಕ್ಕೆ ಬಂದ ಕೂಡಲೇ ನಾನು ಗಮನಿಸಿದ್ದು, ಇಡೀ ಸ್ಮಾರಕ ಭವನವನ್ನು ದೀಪಾಲಂಕೃತಗೊಳಿಸಿ ಎಷ್ಟು ಇಂಧನವನ್ನು ಅನವಶ್ಯಕವಾಗಿ ವ್ಯಯಗೊಳಿಸಿರಬಹುದೆಂದು. ಇದೇ ಇಂಧನವನ್ನು, ಅಂದರೆ ವಿದ್ಯುತ್ ಶಕ್ತಿಯನ್ನು ಬೇರೆಡೆ ಹೆಚ್ಚು ಉಪಯುಕ್ತವಾಗಿ ಬಳಸಬಹುದಿತ್ತೆಂದು. ಇನ್ನೂ ಹೇಳ ಹೊರಟಿದ್ದರು. ಆದರೆ ಜನ ಹೋ ಎಂದು ಗುಲ್ಲೆಬ್ಬಿಸಿದ್ದರಿಂದ ಮಾತು ಮುಂದುವರಿಸಲಾಗದೆ ನಮಸ್ಕರಿಸಿ ಕುಳಿತರು. ಸಂಘದ ಅಧ್ಯಕ್ಷರ ಮತ್ತು ಕಾರ್ಯದರ್ಶಿಗಳ ಮುಖ ಇಂಗು ತಿಂದಂತಾಗಿತ್ತು. ಎಲ್ಲರ ಸಂಭ್ರಮ ಅಡಗಿತ್ತು. ಪ್ರೊಫೆಸರ್ ಅವರಿಗೆ ತಮ್ಮ ಭಾಷಣದಿಂದ ಎಂತಹ ಆಭಾಸವಾಗಿತ್ತೆಂಬ ಅರಿವಿರಲಿಲ್ಲ. ಈ ಮಧ್ಯೆ ಅವರು ಎರಡು ಸಂಗತಿಗಳನ್ನು ಮಾತ್ರ ಗಮನಿಸಿದ್ದರು. ಒಂದು, ಇಂಧನದ ಪೋಲು, ಅನವಶ್ಯಕ ಅಪಾರವಾದ ಪೋಲು. ಇನ್ನೊಂದು, ಬೇರಿಬ್ಬರು ಸನ್ಮಾನಿತರ ಜನಪ್ರಿಯತೆ, ತಮಗಿಂತ ಹೆಚ್ಚಿನ ಜನಪ್ರಿಯತೆ. ಮುಂದಿನ ಭಾಗ ಮುಂದಿನ ವಾರ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.